ಹಾಯ್ ಹೆಲೋ ಎಲ್ರಿಗೂ ನಮಸ್ತೆ, ನಾನು ಅಭಿಜಿತ್, ನೀವು ನೋಡ್ತಿದ್ದೀರಾ Tag News. ಸೊ ಈ ದಿನ ಏನಪ್ಪ ಅಂದರೆ ವಿಶೇಷವಾಗಿ ನಮ್ಮ ಜೊತೆಗಿದ್ದಾರೆ ಆ ಕೆಂಡ ಚಿತ್ರದ ಸಿನಿಮಾಟೋಗ್ರಫಿ, ಚಿತ್ರಕಥೆ ಮತ್ತು ನಿರ್ದೇಶನ ನಿರ್ಮಾಪಕರಾಗಿರ್ತಕ್ಕಂಥ ಸಹದೇವ್ ಕೆಳವಾಡಿಯವರು. ಸೊ ಬನ್ನಿ ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಕೆಂಡ ಚಿತ್ರದ ಮೂವಿ ಮೇಕಿಂಗ್ ಯಾವ ಥರ ಇದೆ, ಸೊ ಥಿಯೇಟರ್ಸ್ ಬಂದಾಗ ಯಾವ ಥರ ಇರ್ತಾರೆ, ಎಲ್ಲ ಒಂದು ವಿವರಣೆಯನ್ನು ನಮ್ಗೆ ಕೊಡ್ತಾ ಹೋಗ್ತಾರೆ. ಸೊ ಸರ್ ಹಾಯ್, ಮೊದಲಿಗೆ ಸರ್.
ನಮಸ್ಕಾರ
ನಾನು ನಿಮ್ಮನ್ನು ನೋಡಿದ್ದು ಗಂಟು ಮೂಟೆ. ಸೊ ಸಿನಿಮಾಟೋಗ್ರಫಿ ಇದು ನನ್ನ ಪ್ರಶ್ನೆ ಯೂಶುವಲ್ ಆಗಿ ಸಿನಿಮಾಟೋಗ್ರಫಿಗೂ ಮತ್ತು ಆ ನಿರ್ದೇಶಕ ನಿರ್ದೇಶಕತ್ವಕ್ಕೂ ಆ ಡಿಫ್ರೆನ್ಸ್ ಯಾವ ಥರ ಇತ್ತು ಅಂತ ಏನಾದರೂ ಡಿಫ್ರೆನ್ಸ್ ನಿಮ್ಮ ಪರ್ಸ್ಪೆಕ್ಟಿವಲ್ಲಿ?
ಆ್ಯಸ್ ಅ ಸಿನಿಮಾಟೋಗ್ರಫರ್ ನಾವು ಡೈರೆಕ್ಟರ್ ಅವರ ಕಣ್ಣು ನಾವು. ಸೊ ಗಂಟು ಮೂಟೆಯಲ್ಲಿ ನಾನು ಕ್ಯಾಮ್ರಾ ವರ್ಕ್ ಮಾಡಿದ್ದೆ, ಅದರಲ್ಲಿ ರೂಪಾರಾವ್ ಡೈರೆಕ್ಟರ್ ಮಾಡಿದರು, ಅವ್ರ ಕಣ್ಣಾಗಿದ್ದೆ. ಇದರಲ್ಲಿ ಕೆಂಡದಲ್ಲಿ ನಾನೇ ರೈಟಿಂಗ್, ಡೈರೆಕ್ಟಿಂಗ್ ಹಾಗೂ ಸಿನಿಮಾ ಸಿನಿಮಾಟೋಗ್ರಫಿನೂ ನಾನು ಮಾಡಿ ನಾನೇ ಮಾಡಿದ್ದೀನಿ. ಸೊ ವ್ಯತ್ಯಾಸ ಏನಂದರೆ ಇಟ್ಸ್ ಕೆಲಸ ಜಾಸ್ತಿ ಇರುತ್ತೆ ಅಷ್ಟೇ. If you are doing more than writing and directing ಸೆಟ್ಟಲ್ಲಿ. ಒಂದೇನಂದರೆ ಇದು ಸ್ಕ್ರಿಪ್ಟಿಂಗ್ ಸ್ಟೇಜಿಂದನೇ ನಮಗೆ ಅದು ಫ್ರೇಮಿಂಗು, ಲೆನ್ಸಿಂಗು ಅದೆಲ್ಲ ಆವಾಗಲೇ ಗೊತ್ತಾಗ್ಬಿಡುತ್ತೆ. ಸೊ ನಮಗೆ ಶೆಡ್ಯೂಲಿಂಗು, ಬಜೆಟಿಂಗ್ ಎಲ್ಲ ಮಾಡುವಾಗ ತುಂಬ ಸುಲಭ ಆಗುತ್ತೆ. ಆದರೆ ಸೆಟ್ಟಲ್ಲಿ ಅಷ್ಟೇ ಕೆಲಸ ಇರುತ್ತೆ, ಆ, ಆ ಥರ ಏನು ಡಿಫ್ರೆನ್ಸ್ ಏನಿರಲ್ಲ. ಒಂದೇನಂದರೆ ಕ್ರಿಯೇಟಿವ್ಲಿ ನಿಮಗೆ ಆ್ಯಕ್ಟರ್ಸ್ ಜೊತೆ ಮಾತಾಡೋದಕ್ಕೆ ಒಂದು ಜಾಸ್ತಿ ಟೈಮ್ ಸಿಗುತ್ತೆ. ಯಾಕಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ನೀವು ಯಾವ ಥರ ಫ್ರೇಮ್ ಇಡ್ತಾ ಇದ್ದೀರಾ ಅದೆಲ್ಲ ಅಂತ. ಸೊ ಅದ್ರ ಒಳಗೆ ನೀವು ಎಕ್ಸ್ಪೆರಿಮೆಂಟ್ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಇನ್ನೂ ಜಾಸ್ತಿ ಕ್ರಿಯೇಟಿವ್ಲಿ ಸ್ಪೇಸ್ ಸಿಗುತ್ತೆ ನಿಮಗೆ. ಆ್ಯಕ್ಟರ್ಸ್ ಜೊತೆ ಮಾತಾಡೋದಕ್ಕೆ, ಅವ್ರ ಕ್ರಿಯೇಟಿವ್ ಎಕ್ಸ್ಪ್ರೆಷನ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಇನ್ನೂ ಜಾಸ್ತಿ ಟೈಮ್ ಸಿಗುತ್ತೆ ನಿಮಗೆ. ಸೊ ಆಮೇಲೆ ಇನ್ನೊಂದೇನೆಂದರೆ as a writer, director and cameraman ನಿಮ್ಮ ಟೀಮ್ ಚೆನ್ನಾಗಿರಬೇಕು, ನಿಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಟೀಮ್ ಚೆನ್ನಾಗಿರಬೇಕು, ನಿಮ್ಮ ಕ್ಯಾಮ್ರಾ ಟೀಮ್ ಚೆನ್ನಾಗಿರಬೇಕು. ಇಲ್ಲಾಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ತುಂಬ ರೆಸ್ಪಾನ್ಸಿಬಿಲಿಟೀಸ್ ತಗೊಂಡು ಸಿನಿಮಾ ಮಾಡೋದು ಆ, ಕಷ್ಟ ಆಗಿಬಿಡುತ್ತೆ. ಸೊ ಕ್ರಿಯೇಟಿವ್ಲಿ ನೀವು ಟೈಮ್ ತಗೊಂಡು ಸಿನಿಮಾ ಮಾಡಬೇಕಂದ್ರೆ ನಿಮ್ಮ ಟೀಮ್ ಚೆನ್ನಾಗಿರಬೇಕು. ಸೊ ಕೆಂಡ ಟೀಮ್ ಸಖತ್ತಾಗಿತ್ತು. ಸೊ ಅದಕ್ಕೆ ಕೆಂಡ ಅಲ್ಲಿ ಆ, ಎಷ್ಟೇ ಚಾಲೆಂಜಿಂಗ್ ಆಗಿದ್ರು ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ ನನ್ನ ನಂಬಿಕೆ.
ಓಕೆ, ಈ ಒಂದು ಚಿತ್ರವನ್ನು ಮಾಡಬೇಕಾದ್ರೆ ಲೈಕ್ ನಿರ್ಮಾಣ ಅಂತ ಇರಬೇಕಾದ್ರೆ ಸಹದೇವ್ ಕೆಳವಾಡಿಯವರು ಏಳು ಕೆ ಜಿ ವೆಯ್ಟ್ ಲಾಸ್ ಆದರು ಅಂತ ಕೇಳ್ಪಟ್ಟೆ, ಹೌದಾ?
ಅದು ಆ್ಯಸ್ ಅ ಡೈರೆಕ್ಟರ್ ನಾವು ಆಲ್ರೆಡಿ ಮಲ್ಟಿಪಲ್ ಅದು ಅದು ಮಲ್ಟಿಪಲ್ ರೋಲ್ಸ್ ಅಂತಲ್ಲ, ಅದು ಪ್ರತಿ ಸಿನಿಮಾ ಅಲ್ಲೂ ರೈಟರ್ ಡೈರೆಕ್ಟರ್ಸ್ ನೀವು ಹೋಗಿ ಮಾತಾಡಿ ಅವರು ಹಾಗೆ ಹಾಗೆ ಹೇಳ್ತಾರೆ.
ಮಲ್ಟಿಪಲ್ ರೋಲ್
ಆ, ಯಾಕಂದರೆ ನಾವು ಕ್ಯಾಮ್ರಾ ಮುಂದೆ ಬರಲ್ವಲ್ಲ, ನಮ್ಗೇನೇ ಕಾಯಿಲೆ ಬಂದ್ರೂ ಏನು ನೋ ಪ್ರಾಬ್ಲಮ್. ಆ್ಯಕ್ಟರ್ಸ್ಗೆ ಕಾಯಿಲೆ ಬರಬಾರ್ದು, ಅವ್ರ ಮುಖದಲ್ಲಿ ಕಾಣಿಸ್ಬಾರ್ದು, ಅವ್ರ ಸ್ಟ್ರಗಲ್, ಅವ್ರ ಕ್ಯಾರೆಕ್ಟರ್ ಸ್ಟ್ರಗಲ್ ಕಾಣಿಸಿದ್ರೆ okay. But outside the set ಅವ್ರು ಹೆಂಗೆ ಹೆಂಗೆ ಬರ್ತಾ ಇದ್ದಾರೆ, ಟ್ರಾಫಿಕಲ್ಲಿ ಸ್ಟಕ್ ಆಗಿದ್ದಾರೆ, ಅದೆಲ್ಲ ಅವ್ರ ಮುಖದಲ್ಲಿ ಕಾಣಿಸ್ಬಾರ್ದು. ಡೈರೆಕ್ಟರ್ಸ್ ನಾವು ಬೆಳಗ್ಗೆ ಹೋದರೆ ನಾವು ಲಾಸ್ಟ್ ಸೆಟ್ಟಿಂದ ಬಿಡೋದೇ ನಾವು. ಸೊ ಅದು ನಾರ್ಮಲ್ಲೇ ಅದು ಅದು ಬಟ್ ಅದು ಜಸ್ಟ್ ಅ ಶಾರ್ಟ್ ಸ್ಟಿಂಟ್ ಅಲ್ಲ, ನಮ್ಮದು ಸಿಕ್ಸ್ ಡೇಸ್ ಶೂಟಿಂಗು. ಸೊ ಎರಡು ತಿಂಗಳು ಪರವಾಗಿಲ್ಲ ಬಿಡಿ, ಆಮೇಲೆ ಚೆನ್ನಾಗಿ ಆಮೇಲೆ.
ಆಮೇಲೆ ಯೂಶಲಿ ಕೆಂಡ ಚಿತ್ರಕಥೆ ಎಲ್ಲಿ ಸುತ್ತುತ್ತೆ ಅಂತಕ್ಕಂಥದ್ದು?
ಇನ್ ಆ್ಯಂಡ್ ಅರೌಂಡ್ ಬೆಂಗಳೂರು.
ಹ್ಮ್.
ಹ್ಞೂ, ಬೆಂಗಳೂರಲ್ಲೇ ನಡೆಯೋ ಕತೆ. ಆ, ಕೆಲವು ಸೀಕ್ವೆನ್ಸ್ಗಳು ನಾವು ಔಟ್ ಆಫ್ ಬ್ಯಾಂಗ್ಳೂರ್ ಹೋಗಿದ್ದೀವಿ. ಅದು ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದು ಇವಾಗ ರಿವೀಲ್ ಮಾಡೋಕ್ಕೆ ಹೋಗಲ್ಲ. ಆ, ಒಂದಿಷ್ಟು ಸೀಕ್ವೆನ್ಸ್ಗಳು ನಾವು ಕೋಲಾರಲ್ಲಿ ಶೂಟ್ ಮಾಡಿದ್ವಿ. ಬಟ್ ಪ್ರಿಟಿ ಮಚ್ ಇದೆಲ್ಲ ಬೆಂಗಳೂರಲ್ಲೇ ನಡೆದಿದ್ದು. ಯಾಕಂದರೆ ಬೆಂಗಳೂರಲ್ಲಿ ನಡೆಯೋ ಕತೆ. ಆ, ನಮ್ಮ ಪ್ರೊಟ್ಯಾಗನಿಸ್ಟ್ ಕೇಶವ, ಅವನು ಬೆಂಗಳೂರು ಹುಡುಗಾನೆ. So yeah, in and around ಬೆಂಗಳೂರೆಲ್ಲ ನಡೆದಿದ್ದು.
ಕೊನೆಯದಾಗಿ ಈಗ ಪ್ರೇಕ್ಷಕರಿಗೆ, ಟ್ವೆಂಟಿ ಸಿಕ್ಸ್ ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ಪ್ರೇಕ್ಷಕರಿಗೆ ಯಾವ ಥರ ಕರೆ ಕೊಡ್ತೀರಾ ಅಂತ, ಸೊ ಮೂವಿ ನೋಡೋದಕ್ಕೆ ಅಪ್ರೋಚ್ ಆಗುವಂಥದ್ದು ಏನಾದ್ರು?
ಯಾ, ಅವ್ರಿಗೆ ನಾನು ಅವ್ರ ತಲೆನ ನಾನು ತುಂಬಿಸಲ್ಲ. ನೀವು ಬಂದು ಸಿನಿಮಾ ನೋಡಿ. ಹಾಂ, ಯಾವ ಥರ ಕರೆ ಕೊಡ್ತೀನಿ ಅಂದರೆ, ಒಂದು ಹೊಸ ತಂಡನ ನೀವು ಸಪೋರ್ಟ್ ಮಾಡಿ. ಗಂಟು ಮೂಟೆಗೆ ಹೇಗೆ ನೀವು ಪ್ರೋತ್ಸಾಹಿಸಿದ್ರು, ಅದೇ ಥರ ನಾವು ಏನೋ ಒಂದು ಹೊಸ ಪ್ರಯತ್ನ, ಈ ಪ್ರಯಾಣದಲ್ಲಿ ನೀವು ಭಾಗವಹಿಸಿ ಅಂತ ನಮ್ಮ ನಾನು ಕೇಳ್ಕೊತೀನಿ. ಆ, ಒಂದೇನಂದರೆ ನೀವು ಸ ಮ- ಮೋಸ ಇಲ್ಲ ಅಂತ ಹೇಳ್ತೀನಿ. ನೀವು ಬಂದು ಸಿನಿಮಾ ನೋಡಿ. ಸಿನಿಮಾ ನೋಡಿ, ನೀವು ಏನೋ ಒಂದು ಅದರಿಂದ ಏನೋ ಒಂದು ಸಿಗುತ್ತೆ ನಿಮಗೆ. ಹ್ಞೂ, ಅದು ಏನಂತ ನೀವು ಸಿನಿಮಾ ಇಂದ್ರನೇ ನೀವು ನೋಡಿ ನನ್ ನನಗೆ ಮೆಸೇಜ್ ಮಾಡಿ. ಬಟ್ ಖಂಡಿತ ಟ್ವೆಂಟಿ ಸಿಕ್ಸ್ತ್ ಜುಲೈ ಎಲ್ಲರೂ ಬನ್ನಿ ಅಂತ ಕೇಳ್ಕೊತೀನಿ.
So all the best sir.
Thank you ಪಾ.
ಸೊ ವೀಕ್ಷಕರೇ, ನೋಡಿದ್ರಲ್ಲ, ಇದಿಷ್ಟು ಕೆಂಡ ಚಿತ್ರದ ಡೈರೆಕ್ಟರ್ ಆಗಿರ್ತಕ್ಕಂಥ ಸಹದೇವ್ ಕಳ್ವಾಡಿಯವರ ಮಾತು. So July twenty sixth movie release ಆಗ್ತಿದೆ. ಸೊ ಥಿಯೇಟರ್ಸಲ್ಲಿ ಕಾಲಿಡ್ತಿದೆ. ಸೊ ಅಲ್ಲಿ ತನಕ ಸ್ಟೇ ವಾಚ್ Tag News.